ಬನ್ನಿ ಈ ಕಡೆ ಬನ್ನಿ. Guys, ನಿಜ ಹೇಳ್ತೀನಿ, ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ. ಬೇಡ, ಖಾರ ಬೇಡ. ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತು ನಾನಿದ್ದೀನಿ ಭಗತ್ ಸಿಂಗ್ ಸ್ಟೇಡಿಯಂ ಅಲ್ಲಿ. ನಾನು ಬರೀ ವಾಕಿಂಗ್ ಮಾಡಿದ್ದೀನಿ. 2.5 ತಿಂಗಳಾಗಿತ್ತಲ್ಲ ವಿಡಿಯೋ ಮಾಡಿ, ಅದಕ್ಕೆ ಮಾಡೋಣ ಅಂತ. ಅದೇ 2.5 ತಿಂಗಳಾಗಿತ್ತು ವಿಡಿಯೋ ಮಾಡಿ. ಅಂದರೆ ಮನೇಲಿ ಒಂದು ಇನ್ಸಿಡೆಂಟ್ ಆಯಿತು. ಅದೇ ಏನು ಅಂದರೆ, ಇನ್ಸಿಡೆಂಟ್ ಅಲ್ಲ, ಅಪ್ಪ ಅಮ್ಮಗೆ ಒಂದು ಆಕ್ಸಿಡೆಂಟ್ ಆಯಿತು. ಕರೆಕ್ಟಾಗಿ ಮಾರ್ಚ್ 6ನೇ ತಾರೀಕು ಆಕ್ಸಿಡೆಂಟ್ ಆಯಿತು. ಅವತ್ತಿಂದ ಅದಾದಮೇಲೆ ಏನೇನೋ ಏನೇನೋ ಅದು ಇದು ಇದು ಅದು ಏನೇನೋ ಆಗೋಯ್ತು. ಒಂಥರ ಯಾವ ಥರ ಆಗ್ಬಿಟ್ಟಿತ್ತು ಅಂದರೆ ಫುಲ್ಲು ನೆಗೆಟಿವ್ ಥಾಟ್ಸ್ ನನಗೆ. ಏನೋ ಎತ್ತೋ ಯಾವಂಗೆ ಒಂದೊಳ್ಳೆ ಯೋಚನೆನೇ ಗೊತ್ತಿರಲಿಲ್ಲ, ಹಂಗಾಗ್ಬಿಟ್ಟಿತ್ತು. ಈಗೀಗ ಪರವಾಗಿಲ್ಲ. ಅವಾಗ ಏನು ಅನ್ಕೊಂಡ್ರು ಒಂಥರ ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ ನಾನು, ಆ ಥರ ಆಗ್ಬಿಟ್ಟಿತ್ತು. ಈಗ ಓಕೆ, ಸರಿ ಹೋಗಿದ್ದೀನಿ. ಅಪ್ಪ ಅಮ್ಮನೂ ಚೆನ್ನಾಗಿದ್ದಾರೆ. ಅಂದರೆ ಅಮ್ಮಗೆ ಮೈನರ್ ಆಗಿತ್ತು, ಅಪ್ಪಗೆ ಸ್ವಲ್ಪ ಮೇಜರ್ ಆಗ್ಬಿಟ್ಟಿತ್ತು. ಇವಾಗ ಓಕೆ, ಅದಕ್ಕೆ ಇನ್ಮೇಲೆ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಅಪ್ಪ ಅದೇ ಇನ್ನೂ ಓಡಾಡ್ತಿಲ್ಲ, ಅದೇ ವಾಕರ್ ಇಟ್ಕೊಂಡು ಇದು ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಯಾರೋ ಮಾಡಿದ ತಪ್ಪಿಗೆ ನಾವು ಅನುಭವಿಸ್ತಾ ಇದ್ದೀವಿ. ಅವ್ರು ಚೆನ್ನಾಗಿರ್ತಾರೆ, ನಾವು ಅನುಭವಿಸ್ತಾ ಇದ್ದೀವಿ. ನೋಡಿ, ನನ್ನ ತಮ್ಮನೂ ಬಂದ ಓಡ್ಬಿಟ್ಟು ಓಡ್ದನ. ನಾನು ಓಡೋಕೆ ಹೋಗ್ಲಿಲ್ಲ, ಅವ್ನು ಮಾತ್ರ ಓಡವನೆ. ನಾನು ಬರೀ ವಾಕ್ ಮಾಡ್ಕೊಂಬಂದೆ. ನೋಡಿ, ಇಲ್ಲೊಂದು ಟೀಮ್ ಕ್ರಿಕೆಟ್ ಆಡ್ತಾವ್ರೆ, ಅಲ್ಲೊಂದು ಟೀಮ್ ಕ್ರಿಕೆಟ್ ಆಡ್ತಾವ್ರೆ. ಇಲ್ಲಿ ಕರಾಟೆ ಹುಡುಗರು ಪ್ರಾಕ್ಟೀಸು. ಈ ಸೈಡ್ ಪಕ್ಕದಲ್ಲಿ ಅಥ್ಲೆಟರು ವಾರ್ಮಪ್ ಮಾಡ್ತಾವ್ರೆ. ಇನ್ನು ಅವರು ಹೋಗ್ತಾರೆ. ಗೈಸ್, ನಮ್ದಾಯ್ತು, ನಾವು ಹೊರಟ್ವಿ. ಸ್ವಲ್ಪ ಜನ ಎಲ್ಲ ಇವಾಗ ಬರ್ತಾ ಇದ್ದಾರೆ. 7 ಗಂಟೆ ಆಯಿತು, ನಾವು ಹೊರಟಿದ್ದೀವಿ. ನಾವು ಬೇಗ ಬಂದಿದ್ವಿ, ಒಂದು 5:30 ಹಂಗೆ ಬಂದಿದ್ವಿ, ಈಗ ಹೊರಟಿದ್ದೀವಿ. ಗೈಸ್, ಹಾಗೆ ಇವಾಗ ಮನೆಗೆ ಹೋಗಿ ಹಾಲು ತಗೊಂಡು ಹೊರಟಿದ್ದೀವಿ.
Several days later.
Guys, ಇವಾಗ ನಾನು 5:30 ಈಗ ಟೈಮು. ದೊಡ್ಡಬಳ್ಳಾಪುರ ಟು ನೆಲಮಂಗಲ ರೋಡಲ್ಲಿದ್ದೀನಿ. ಅಂದರೆ ಇವಾಗ ಸುಮಾರು ನಾನು ಎಲ್ಲಿದ್ದೀನಿ ಅಂದ್ರೆ ಆಲ್ಮೋಸ್ಟ್ ನಿಯರ್ ಮದುರೆ ದೇವಸ್ಥಾನದ ಹತ್ರ ಬಂದಿದ್ದೀನಿ. ನಾನು ಮದುರೆ ದೇವಸ್ಥಾನಕ್ಕೆ ಬಂದಿದ್ದು ಹಿಂಗೆ ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಒಂದಲ್ಲ ಎರಡಲ್ಲ 3 ತಿಂಗಳಾಗಿತ್ತು ವಿಡಿಯೋ ಮಾಡಿ. ಯಾವಾಗ ನಾನು ಲಾಸ್ಟ್ ವಿಡಿಯೋ ಹಾಕಿದ್ದು ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ, 3 ತಿಂಗಳಿಂದ ಒಂದು ವಿಡಿಯೋ ಇಲ್ಲ. ಅದು ಅಲ್ಲದೆ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಪೆಟ್ರೋಲ್ ಬಂಕ್ ಹತ್ರ ಎತ್ಕೊಂತೀನಿ ಮೊಬೈಲು, ಫುಲ್ಲು ಭಯ. ಅದು ಗಾಡಿ ಸ್ವಲ್ಪ ಎಳ್ದಾಡ್ತು, ಅದಕ್ಕೆ ಏನು ಅಂತ ಚೆಕ್ ಮಾಡೋಣ ಅಂತ ನೋಡಿದೆ, ಏರ್ ಕಮ್ಮಿ ಇತ್ತು. ಹಂಗೆ ಇನ್ನೇನು ದೇವಸ್ಥಾನದ ಹತ್ರ ಬಂದ್ಬಿಟ್ಟಿದ್ದೀನಿ, ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ ಗೈಸ್ ಹೇಗಿರುತ್ತೆ ನೋಡೋಣ. ಇವಾಗ ನಾನು ರೀಚ್ ಆಗಿದ್ದೀನಿ ಮದುವೆ ದೇವಸ್ಥಾನ. ನೋಡ್ರಿ, ಹಿಂದೆಗಡೆ ಇದ್ದೀನಿ. ಹಿಂದೆಗಡೆ ಬಂದ್ಬಿಟ್ಟು ಗಾಡಿ ಪಾರ್ಕ್ ಮಾಡಿಬಿಟ್ಟು ಇವಾಗ ಮುಂದೆ ಹೋಗ್ತೀನಿ. ಹೋಗೋಣ ಬನ್ನಿ.
ಆ್ಯಕ್ಚುಲಿ ಮುಂದೆನೇ ಪಾರ್ಕ್ ಮಾಡಬೇಕು ಗಾಡಿನ. ಅದೇನೋ ನಾನು ನಮ್ಮ ಹುಡುಗರೆಲ್ಲ ಬಂದಾಗ ಹಿಂದೆನೇ ಪಾರ್ಕ್ ಮಾಡಿ ಅಭ್ಯಾಸ ಆಗ್ಬಿಟ್ಟೈತೆ. ಹಿಂದೆನೇ ಪಾರ್ಕ್ ಮಾಡಿಬಿಟ್ಟು ಈಗ ನೋಡಿ ಮುಂದೆ ಹೋಗ್ತಾ ಇದ್ದೀನಿ. ಗೈಸ್, ಹೌದು ಹೇಳ್ಬೇಕು, ಒಬ್ಬನೇ ಬಂದಿದ್ದೀನಿ, ಯಾರು ಒಬ್ಬರ ಜೊತೆ ಬಂದಿಲ್ಲ, ಒಬ್ಬನೇ ಬಂದೆ ಇವತ್ತು ದೇವಸ್ಥಾನಕ್ಕೆ. ತುಂಬ ದಿನ ಆಗಿತ್ತು ಬಂದು, ಬರಬೇಕು ಬರಬೇಕು ಅಂದ್ಕೊಂಡಿದ್ದೆ, ಅದಕ್ಕೆ ಇವತ್ತು ಬಂದಿದ್ದೀನಿ. ಬನ್ನಿ ದರ್ಶನ ಮಾಡೋಣ. ಗೈಸ್, ಅಲ್ಲೇ ಇವಾಗ ಕಾಲು ತೊಳ್ಕೊಂಡು ನೋಡಿ, ಆ್ಯಕ್ಚುಲಿ ಗಾಡಿ ಪಾರ್ಕೆಲ್ಲ ಇಲ್ಲೇ ಮಾಡ್ತಾರೆ. ಗಾಡಿ ಪಾರ್ಕ್ ಮಾಡಿದ್ಲೇ ಇಲ್ಲೇ ಪೂಜೆ ಮಾಡಿಸ್ತಾರೆ. ನಾನು ಹಿಂದೆನೇ ಮಾಡಿದ್ದೀನಿ ನೋಡಿ. ಇದೇ ದೇವಸ್ಥಾನ, ನಮ್ಮ ಮದುರೆ ದೇವಸ್ಥಾನ ಶನಿಮಹಾತ್ಮದು. ಒಳಗೋಗೋಣ ಬನ್ನಿ. ಈಗ ಒಳಗೋಗೋಣ. ಫುಲ್ ಚೇಂಜ್ ಆಗ್ಬಿಟ್ಟಿದೆ ಗೈಸ್, ಎಲ್ಲ ರೆಡಿ ಮಾಡಿದ್ದಾರೆ. ನೋಡೋಣ, ನಾನು ಒಳಗೋಗೋಣ. ಸ್ವಾಮಿ ಬನ್ನಿ, ಈ ಕಡೆ ಬನ್ನಿ. ದರ್ಶನ ಆಯಿತು. ಹೆಂಗೆ ಅಂದರೆ ಈಗ ಆ ಕಡೆಯಿಂದ ನೋಡಿ, ಆ ಕಡೆಯಿಂದ ಬಂದು ಇಲ್ಲಿ ಶನಿಮಹಾತ್ಮ ಮುಗಿಸ್ಕೊಂಡು ಆಮೇಲೆ ಇಲ್ಲಿ ಒಳಗಡೆ ಹೋಗಿ ಮೇನ್ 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 ಇರೋ ಶನಿಮಹಾತ್ಮನ ಅಲ್ಲಿ ಪೂಜೆ ಮಾಡಿಸ್ಕೊಂಡು, ಅಂದರೆ ಪೂಜೆ ಅಂದರೆ ಮಂಗಳಾರತಿ ತಗೊಂಡು ಈಗ ಇಲ್ಲಿ ಹೊರಗಡೆ ಬಂದು ಕೂತ್ಕೊಂಡಿದ್ದೀನಿ. ಈಗ ಹೊರಡೋದು. ಅಲ್ಲಿ ಹಿಂದೆನೂ ಸ್ವಲ್ಪ ದೇವ್ರುಗಳಿದ್ದಾವೆ, ನೋಡ್ತೀನಿ. ಆದರೆ ಅಲ್ಲಿಗೆ ಹೋಗ್ತೀನಿ, ಇಲ್ಲಾಂದರೆ ಸೀದಾ ಅಲ್ಲಿ ಹೋಗಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಸೀದಾ ಊರ ಕಡೆ ಹೊರಡ್ತೀನಿ. ನೋಡೋಣ, ವೆಯ್ಟ್ ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡ್ತೀನಿ ಏನು ಮಾಡೋದು. ಗೈಸ್ ನೋಡಿ ಗೈಸ್, ಗಾಡಿ ಇಲ್ಲೇ ಪಾರ್ಕ್ ಮಾಡಿ ನೋಡಿ, ಸೀದಾ ಹಿಂದೆಯಿಂದ ಇಲ್ಲಿಗೆ ಬಂತು. ಹೂವು ತಂದಿದ್ದೆ, ಗಾಡಿಗೆ ಹಾಕ್ಬಿಡ್ತೀನಿ. ಬೆಳಗ್ಗೆ ಎಲ್ಲ ಗಾಡಿ ತೊಳೆದಿದ್ದೀನಿ ಗೈಸ್, ಹೆಂಗಿದೆ ನೋಡಿ. ಇವಾಗ ನೋಡೋಣ, ಅಲ್ಲಿ ಹಿಂದೆ ಹೋಗ್ಬಿಟ್ಟು ಬರ್ತೀನಿ ಹಿಂದೆಗಡೆ ದೇವ್ರ ಹತ್ರ. ನೋಡಿ, ಇಲ್ಲಿ ದೇವಸ್ಥಾನದಿಂದ ಹಿಂದೆ ಹೆಂಗೆ ಬಂದರೆ ಇಲ್ಲೇ ಇದೆ ದೇವರು. ಗೈಸ್ ನಿಜ ಹೇಳ್ತೀನಿ, ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ ಮಾತಾಡೋಕ್ಕೆ. ಯಾಕೋ ಗೊತ್ತಿಲ್ಲ, 3 ತಿಂಗಳು ಗ್ಯಾಪ್ ಆಗೋಯ್ತಲ್ಲ, ಅದಕ್ಕೆ. ಇಲ್ಲಿ ಬರ್ರಿ, ಸರಿ ಹೋಗುತ್ತೆ ಅಲ್ವಾ? ಗೈಸ್ ಈಗ ಇಲ್ಲಿ ದರ್ಶನ ಆಯಿತು. ಈಗ ಗಾಡಿ ತಗೊಂಡು ನಾನು ಸೀದಾ ಇಲ್ಲಿಗೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಹೋಗ್ಬೇಕು. ಯಾಕಂದರೆ ಅದೇನೋ ಇದೆಯಲ್ಲ, ಶನಿಮಹಾತ್ಮಂದು ದರ್ಶನ ಆದಮೇಲೆ ಆಂಜನೇಯಂದು ಇಲ್ಲ ಗಣೇಶನ ದರ್ಶನ ಮಾಡಬೇಕು. ಒಳಗಡೆ ಗಣೇಶಂದು ಮಾಡಿದೆ ದರ್ಶನ, ಆದರೂ ಅಲ್ಲಿ ಇದೆಯಲ್ಲ ರೂಲ್ಸ್ ಪ್ರಕಾರ ಆಂಜನೇಯಂದು ದರ್ಶನ ಮಾಡ್ಕೊಂಡು ಸೀದಾ ಮನೆಗೆ ಹೋಗೋದು. ಹೋಗೋಣ ಬನ್ನಿ. ಗಾಡಿ ಪೂಜೆ ಮಾಡಿಸಿಲ್ಲ, ಕೀಕ್ ಪೂಜೆ ಮಾಡಿಸಿದ್ನಲ್ಲ, ಈಗ ಹೊರಡೋಣ. ಹೋಗೋಕ್ಕೂ ಮುಂಚೆ ಒಂಚೂರು ಕಡಲೆಪುರಿ ಬೇಕು ಅಂತ, ಅಂದರೆ ದೇವಸ್ಥಾನಕ್ಕೆ ಬಂದಿದ್ದೆಲ್ಲ ಕಡಲೆಪುರಿ ತೊಗೊಂಡೋಗ್ಬೇಕಿಲ್ಲ ಅಂದರೆ ಮನೆಗೆ ಬೈತಾರೆ ಶಾಸ್ತ್ರಕ್ಕೆ. ಸುಮ್ಮನೆ ತಗೊಂಡು ಒಂಚೂರು ಹೊರಡೋಣ.
ಕಾಪಾಡಪ್ಪ ಶನೇಶ್ವರ. ಬನ್ನಿ ಹೋಗೋಣ. ಒಂದು 2 ಲೀಟ್ರ್ ಹಾಕಿ ಸಾಕು.
ಎರಡು ಸಾಕಾ?
ಹ್ಞೂ.
ಖಾರ ಎಷ್ಟು?
ಬೇಡ, ಖಾರ ಬೇಡ.
ಬರೇ ಪುರಿನಾ?
ಹಾಂ.
ಬರೇ ಪುರಿ ತಗೊಂಡೋಗ್ಬಾರ್ದು.
ಒಂಚೂರು ಹಾಕಿ ಹೋಗಿ.
3 ಲೀಟರ್ ಹಾಕ್ಬಿಡ್ಲಾ?
ಬೇಡ. ತಗೊಂಡೆ, ಬರೀ ಪೂರಿ ತಗೊಂಡೋಗ್ಬಾರ್ದು ಅಂದ್ರು. ಅದಕ್ಕೆ ಅಂದ್ರೆ ಚೌಚ ಬೇಡ ಗೈಸ್, ಮನೇಲಿ ಇರುತ್ತೆ. ಅದಕ್ಕೆ ಒಂದ್ ಸ್ವಲ್ಪ ಸುಮ್ಮನೆ ಶಾಸ್ತ್ರಕ್ಕೆ ಹಾಕ್ಸ್ಕೊಂಡೆ, ಯಾಕಂದ್ರೆ ಅದೊಂದೇ ತಗೊಂಡೋಗ್ಬಾರ್ದು ಅಂದ್ಬಿಟ್ಟು ತಗೊಂಡು ಈಗ ಅಂದ್ರೆ ಕಡಲೆಪುರಿ ಮಾತ್ರ ತಗೊಂಡೆ. ಅದಕ್ಕೊಂದ್ ಸ್ವಲ್ಪ ಚೌಚ ಹಾಕಿರ್ತಾರೆ, ಯಾಕಂದ್ರೆ ಅದೊಂದೇ ಕಡಲೆಪುರಿ ಒಂದೇ ತಗೊಂಡೋಗ್ಬಾರ್ದಂತೆ. ಒಂಚೂರು ಹಾಕ್ಸ್ಬಿಟ್ಟು ಈಗ ಅಲ್ಲಿರೋ ಕಾಣಿಸ್ತಾ ಇದೆಯಾ, ಅಲ್ಲಿರೋ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ. ನೋಡ್ರಿ, ಪಕ್ಕದಲ್ಲಿ ಕೆರೆ ಯಾವ ರೀತಿ ಇದೆ, ಮದುರೆ ಕೆರೆ. ಈಗ ಬರ್ರಿ ದೇವಸ್ಥಾನದ ಹತ್ರ ಹೋಗೋಣ. ನೋಡಿ, ಗಾಡಿಯಲ್ಲೇ ಪಾರ್ಕ್ ಮಾಡಿದ್ದೀನಿ. ಇಲ್ಲಿ ಮದುರೆ ಕೆರೆ ಇದೆ, ಇಲ್ಲಿ ಇವಾಗ ದೇವಸ್ಥಾನ ಇದೆ. ಇವಾಗ ದೇವಸ್ಥಾನದ ಹತ್ರಕ್ಕೆ ಹೋಗ್ಬೇಕು. ಜನ ಜಾಸ್ತಿ ಇದ್ದಾರೆ, ವಿಡಿಯೋ ಮಾಡೋಕ್ಕಾಗಲ್ಲ. ಸರಿ ಬನ್ನಿ ಹೋಗೋಣ ಒಳಗೆ. ನೋಡಿ, ಇದೇ ದೇವಸ್ಥಾನ. ಗಂಟೆ ಗಂಟೆ ಹೊಡಿಬೇಕು. ಬನ್ನಿ ಒಳಗಡೆ ಹೋಗೋಣ. ಗೈಸ್, ಪೂಜೆ ಆಯಿತು. ಈಗ ಊರ ಕಡೆ ಹೊರಡೋದು. ಅಂದರೆ ಊರ ಕಡೆ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಕಾಣಿಸ್ತಾ ಇಲ್ವೋ ಬ್ಲ್ಯಾಕ್ ಕಲರ್ ಕೊಕ್ಕರೆ. ನಾನು ಫಸ್ಟ್ ಟೈಮ್ ನೋಡಿದ್ದು ಕೊಕ್ಕರೆ ಬ್ಲ್ಯಾಕ್ ಕಲರ್ ಇರೋದು. ಎಸ್, ಇವಾಗ ಅಷ್ಟೇ ಊರ ಕಡೆ ಹೊರಡೋದು. ಮಳೆ ಏನಿಲ್ಲ ಇವತ್ತು. ಎಲ್ಲೂ ಮೀನು ಇಲ್ಲಿ ಹಿಡಿತಿಲ್ಲ ಗೈಸ್. ಮುಂಚೆ ಮೀನು ಹಿಡಿಯೋರು, ಅಂದರೆ ತೆಪ್ಪ ಗೊತ್ತು ತಾನೆ, ತೆಪ್ಪದಲ್ಲಿ ಓಡಾಡ್ತಾನೆ ಇರೋರು ಬಲೆ ಹಾಕೊಂಡು. ಇವಾಗ ಮೀನು ಗೀನು ಏನು ಹಿಡಿತಿಲ್ಲ. ಸರಿ ಹೊರಡೋಣ.